ಇನ್ನು ಆ ಹನುಮಂತನ ತಾಯಿ ಇದ್ದಾರೆ, ಅವ್ರು ನಾನು ಮಾತಾಡ್ಸ್ತೀನಿ. ಅಮ್ಮ, ನಿನ್ನೆ ನೀನೇ ಕೈ ತುತ್ತು ಉಣಿಸಿದ ಮಗ ಇವತ್ತಿಲ್ಲ ನಿನ್ನ ಜೊತೆ.
ಸರ, ನಿನ್ನೆ 8 ಗಂಟೆ ಸುಮಾರು ನನಗೆ ತನಗೆ ಕುಡಿಯೋ ನೀರು ಇಟ್ಕೊಂಬಂದು ಊಟ ಮಾಡಿದೀವಿ ಸರ. ಅಲ್ಲಿ ನಡುವ ಫೋನ್ ಬಂತು, ಬಿಟ್ಟು ಹೊಂಟಿದ್ದ ಊಟದ್ದ. ಯಪ್ಪ ಹೋಗ್ಬೇಡ ಬಿಟ್ಟು ಉಂಡು ಹೋಗ ಅಂದರೆ ಸರ. ಉಂಡು ಗಂಗಾಳ ನನ್ನ ಮುಂದಿಟ್ಟು ಹೋದರೆ ಮ್ಯಾಗ ಸಲಾಪಿನ ಮ್ಯಾಗ ಮಕ್ಕಂತಿದ್ದ, ಮಕ್ಕನಕ್ಕ ಹೋಗ್ಯಾನಂತನ ಮಾಡಿಬಿಟ್ಟೆ ಸರ. ನಾವು ಇದು ಗೊತ್ತಾನೆ ಇಲ್ಲ ನಮಗೆ ಬರ್ತಡೇದ್ದು. ಒಮ್ಮರಿ ಮಂದಿ ಗೊಬ್ಬ ಬಂದ ಮೇಲೆ 12 ಗಂಟೆಗೆ ಹೋಗಿ ನೋಡ್ತೇವೆ, ಏನಿಲ್ಲ ಸರ. ಅವಾಗ ಗೊತ್ತು. ಏನು ಮಾಡೋಕೆ ಸರ, ನಿನ್ನ ಇಟ್ಟತ್ನ್ಯಾಗ ಕುಂತ ನನ್ನ ಮಗ ನನ್ನ ಜೊತೆಗೆ. ಇವತ್ತು ಅಲ್ಲಿ ಒಬ್ಬವನದಾನ ಅಲ್ಲಿ. 21 ವಯಸ್ಸು ಸರ, ಇನ್ನೆರಡು ವರ್ಷ ಹೋದ್ರ ಮದ್ವೆ ಮಗ. ಅವ್ವ ಹೊಟ್ಟಿ ಏನು ಉರಿಸ್ ಏನು.
ನಿನ್ನ ಇಬ್ಬರು ಸೇರಿ ಊಟ ಮಾಡಿದ್ರಮ್ಮ?
ಹೌದು ಸರ, ಯಾರು ನನಗೆ ಅವನನ್ನ ಇಟ್ಕೊಂಬಂದು ಕೊಟ್ಟಾನ ಸರ. ಉಂಡವಿ ಇಲ್ಲೇ ಮಗ್ಗಲ್ದಾಗ ಕುಂದ್ರಕೊಂಡು ಉಂಡಾನ. ಬಿಗ್ ಬಾಸ್ ನೋಡಾಕ ಕುಂತ್ಕೊಂಡಿರ್ತೀವಿ ಹಚ್ಕೊಂಡು ಉಂಡ್ಕಂತ. ಉಂಡ್ ಗಂಗಾಳಿಗಿಟ್ಟು ಹೋದ ಮಗ ಹೊಳ್ಳಿ ಬರಲಿಲ್ಲ ಸರ, ಹೊಳ್ಳಿ ಬರಲಿಲ್ಲ. ಯವ್ವ.